Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತಿನ Yeradu Kanasu episode twenty eight. ಈ ಎಪಿಸೋಡಲ್ಲಿ ನಮ್ಮ ರಾಧಾ ಪ್ರೆಗ್ನೆಂಟ್ ಅಂತ ಗೊತ್ತಾಗುತ್ತೆ. ಹಾಗೆ ನಿಮಗೆಲ್ಲ ಇನ್ನೊಂದು ದೊಡ್ಡ ಶಾಕ್ ಕೂಡ ಇದೆ, ಸಂತೋಷದ ವಿಷಯನೂ ಕೂಡ ಇದೆ. ಅದೆಲ್ಲ ಏನು ಅಂತ ಹೇಳಿ ಈ ಎಪಿಸೋಡಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಹೋಗಿ ಎಪಿಸೋಡ್ ನೋಡ್ಕೊಂಡು ಬನ್ನಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ರಾಧಾ ಅಕ್ಕ ಪ್ರೆಗ್ನೆಂಟ್. ಲಾವಣ್ಯಗೆ ಚಾಲೆಂಜ್ ಹಾಕೋ ಹುಚ್ಚು, ನಿತ್ಯಾಗೆ ಆ ಚಾಲೆಂಜ್ನ ಹೇಗಾದರೂ ಗೆಲ್ಲೋ ಹುಚ್ಚು. ಇವರಿಬ್ಬರು ಹುಚ್ಚುತನದಿಂದ ಒಂದು ಜೀವಕ್ಕೆ ಬಂತು ಕುತ್ತು. ನೆಕ್ಸ್ಟ್ ಡೇನು ಕೂಡ ಎಕ್ಸಾಮ್. ಎಕ್ಸಾಮ್ ಹಾಲಲ್ಲಿ ಕೂತಿರೋ ನಿತ್ಯಾನ ನೋಡಿ ವ್ಯಂಗ್ಯವಾಗಿ ನಗ್ತಾಳೆ ಲಾವಣ್ಯ. ನೋಡ್ತಾ ಇರೋ ನಿತ್ಯ, ನಿನ್ನೆ ನೀನು ಗೆದ್ದಿರಬಹುದು, ಆದರೆ ಇವತ್ತು ಸಾಧ್ಯನೇ ಇಲ್ಲ ಅಂತ ಅನ್ಕೊತಾಳೆ ಮನಸ್ಸಲ್ಲಿ. ಪರೀಕ್ಷೆ ಸ್ಟಾರ್ಟ್ ಆಯಿತು. ಅವತ್ತಿನ ದಿನಾನೇ the special invigilator ಅಂತ ಶರತ್ನ ಕನ್ಸಿಡರ್ ಮಾಡಿದರು. ಇವಾಗ ಎಕ್ಸಾಮ್ ಹಾಲ್ನಲ್ಲಿ ಶರತ್ ಇದ್ದ. ಎಲ್ಲರೂ ಎಕ್ಸಾಮ್ ಬರೀತಾ ಇದ್ರು. ಶರತ್ಗೆ ರಾಧಾದು ಕಾಲ್ ಬರುತ್ತೆ. ಅವನು ಮಾತಾಡ್ತಾ ಈಚೆ ಬಂದು ವಿಂಡೋ ಹತ್ರ ನಿಂತ್ಕೊಂಡು ಹೇಳಕ್ಕ ಅಂದ. ಆಮೇಲೆ ವಾಟ್, ಆಕ್ಸಿಡೆಂಟಾ, ಎಲ್ಲಿ ಅಂತ ಗಾಬ್ರಿಯಲ್ಲಿ ಕೇಳ್ದ. ನಿತ್ಯಾಗೂ ಅದನ್ನು ಕೇಳಿಸ್ಕೊಂಡು ಗಾಬರಿ ಆಯಿತು. ಏನು ಆಕ್ಸಿಡೆಂಟಾ, ಯಾರಿಗಿರ್ಬೋದು ಅಂತ ಹೇಳಿ ವಿಂಡೋ ಕಡೆನೇ ನೋಡ್ತಾ ಕೂತ್ಬಿಟ್ಲು. ಲಾವಣ್ಯ ಮನಸ್ಸಲ್ಲೇ ನಗ್ತಾ, ಹೋಗು ನಿತ್ಯ, ಸರ್ಪ್ರೈಸ್ ಇದೆ ನಿನಗೆ ಅಂದ್ಕೊಂಡಿದ್ಲು. ಶರತ್, ನಾನು ಬರ್ತಾ ಇದ್ದೀನಿ, don't worry ಅಂತ ಹೇಳಿ ಕಾಲ್ ಕಟ್ ಮಾಡಿ ಒಳಗೆ ಬಂದ. ಆಮೇಲೆ ನಿತ್ಯಾನ ನೋಡ್ತಾನೆ, ಮತ್ತೆ ವಾಚ್ನ ನೋಡ್ದ. ಓ ಗಾಡ್, ಇನ್ನೂ ಹಾಫ್ ಆನ್ ಅವರ್ ಇದೆ. ಈ ನಿತ್ಯಾಗ ಇವಾಗ ಹೇಳಿದ್ರೆ ಎಕ್ಸಾಮ್ ಬರೀತಾಳಾ ಅಂದ್ಕೊಂಡು ಅವಳ ಹತ್ರ ಹೋದ. ನಿತ್ಯ ಯಾರು ಕಾಲ್ ಮಾಡಿದ್ದು ಅಂತ ಸನ್ನೆ ಮಾಡಿ ಕೇಳ್ತಾಳೆ. ಶರತ್, ಓ ಗಾಡ್, ಕೇಳಿಸ್ಕೊಂಡ್ಬಿಟ್ಟಿದಾಳಾ ಅಂದ್ಕೊಂಡು ನಿತ್ಯ ಕೀಪ್ ರೈಟಿಂಗ್ ಫಾಸ್ಟ್ ಅಂದ. ನಿತ್ಯ ಅವನು ಹೇಳಿದ್ದು ಕೇಳಿಸ್ಕೊಂಡು ಇನ್ನಷ್ಟು ಗಾಬರಿಯಲ್ಲಿ ಅವಳ ಆನ್ಸರ್ಸ್ ಎಲ್ಲ ಮರ್ತು ಹೋಗ್ತಾಳೆ. ಮತ್ತೆ ಶರತ್ ಕಾಲ್ ಬರುತ್ತೆ. ಅಕ್ಕ, ಎಕ್ಸಾಮ್ ನಡೀತಿದೆ, ಇನ್ನೂ ಹಾಫ್ ಆನ್ ಅವರ್ ಅಷ್ಟೇ, ಬಂದ್ಬಿಡ್ತೀನಿ ಅಕ್ಕ ಅಂದ. ರಾಧಾ ಕಡೆಯಿಂದ ಏನೋ ಹೇಳ್ತಾಳೆ. ವಾಟ್, ಹೌದಾ, ಈಗಲೇ ಬಂದೆ ಅಂದ. ನಿತ್ಯನೂ ಎದ್ದು ಗಾಬರಿಯಿಂದ ಈಚೆ ಬಂದ್ಲು. ಸರ್ ನಿಂತ್ಕೊಳ್ಳಿ, ನನ್ನ ಚಿರುಗ್ ಏನಾಗಿದೆ? ನಿತ್ಯ, ನೀನು ಯಾಕೆ ಎಕ್ಸಾಮ್ ಬಿಟ್ಟು ಈಚೆ ಬಂದೆ ಅಂದ ಶರತ್. ನಿತ್ಯ, ಎಕ್ಸಾಮ್ ಹಾಳಾಯಿತು, ಫಸ್ಟ್ ನನ್ನ ಚಿರುಗ್ ಏನಾಗಿದೆ ಹೇಳಿ ಸರ್. ಶರತ್, ನಿತ್ಯ ಅದು ಅದು ಭುವಿಗೆ ಆಕ್ಸಿಡೆಂಟ್ ಆಗಿದೆ. ನಿತ್ಯ ಶಾಕಿಂದ ಅವಳಿಗೆ ಮಾತೇ ಬರ್ತಾ ಇರಲಿಲ್ಲ.
ಸರ್, ನಾನು ನನ್ನ ಚಿರುನ್ ನೋಡಬೇಕು, ಬನ್ನಿ ಸರ್ ಹೋಗೋಣ ಅಂದ್ಲು. ಶರತ್, ನಿತ್ಯ ನಿನ್ನ ಎಕ್ಸಾಮ್ಸ್. ನಿತ್ಯ, ಸರ್ ಎಕ್ಸಾಮ್ ಇನ್ನೊಂದು ಸರಿ ಬೇಕಿದ್ರೆ ಬರೀಬೋದು ಸರ್, ಆದರೆ ನನಗೆ ನನ್ನ ಪುಟಾಣಿ ಬೇಕು ಸರ್, ಬನ್ನಿ ಸರ್. ಇಬ್ಬರು ಅಲ್ಲಿಂದ ಓಡ್ ಬಂದರು. ಹಾಸ್ಪಿಟಲ್ಗೆ ಬರ್ತಾರೆ. ಶರತ್ ರಾಧಕ್ಕ ಹತ್ರ, ಅಕ್ಕ ಹೇಗಾಯಿತು ಇದೆಲ್ಲ, ಏನಿದು ಅಂದ. ರಾಧಾ, ಗೊತ್ತಿಲ್ಲ ಕಣೋ, ಹೊರಗಡೆ ಆಟ ಆಡ್ತಾ ಇದ್ದ, ಸಡನ್ನಾಗಿ ಹೀಗಾಗಿದೆ. ದಾಮು ಬಂದು ಹೇಳಿದ, ತಕ್ಷಣ ಹಾಸ್ಪಿಟಲ್ ಕರ್ಕೊಂಡು ಬಂದ್ವಿ. ಶರತ್, ಡಾಕ್ಟರ್ ಏನೂ ಹೇಳ್ತಾ ಇಲ್ಲ ಕಣೋ, ನನಗೆ ತುಂಬ ಭಯ ಆಗ್ತಿದೆ ಅಂದ್ಲು. ನಿತ್ಯ, ಸರ್ ನಾನು ನನ್ನ ಚಿರುಪುಟಾಣಿ ನೋಡಬೇಕು, ಬನ್ನಿ ಸರ್ ಒಳಗಡೆ ಹೋಗೋಣ ಅಂದ್ಲು. ರಾಧಾ, ನಿತ್ಯ ಪುಟಾಣಿನ I C U ಅಲ್ಲಿ ಇಟ್ಟಿದ್ದಾರೆ ಅಂದ್ಲು. ಏನು I C ಯುನಾ? ಹಾಗಾದರೆ ನಮ್ಮ ಪುಟಾಣಿಗೆ? ಅಷ್ಟರಲ್ಲಿ ಶರತ್, ಏನೂ ಆಗಿರಲ್ಲ ನಿತ್ಯ. ಅಷ್ಟರಲ್ಲಿ ಡಾಕ್ಟರ್ ಬರ್ತಾರೆ. ನೋಡಿ, ಆ ಮಗು ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ, ಅರ್ಜೆಂಟಾಗಿ ಓ ನೆಗೆಟಿವ್ ಬ್ಲಡ್ನ ಅರೇಂಜ್ ಮಾಡಿ ಕ್ವಿಕ್ ಅಂದ. ರಾಧಾ, ನಾನು ಕೊಡ್ತೀನಿ ಡಾಕ್ಟರ್ ಅಂತ ಮುಂದೆ ಬರ್ತಾಳೆ. ಡಾಕ್ಟರ್ ಬನ್ನಿ ಅಂತ ಹೇಳಿ ಒಳಗೆ ಕರ್ಕೊಂಡು ಹೋದರು. ಬ್ಲಡ್ ಗ್ರೂಪ್ನ ಟೆಸ್ಟ್ ಮಾಡಿ ನೋಡ್ತಾರೆ, ಅವ್ರದ್ದು ಮ್ಯಾಚ್ ಆಗ್ತಾ ಇತ್ತು. ಆದರೆ she is pregnant. ಅವ್ರು ಈಚೆ ಬಂದು, ನೋಡಿ ಬ್ಲಡ್ ಮ್ಯಾಚ್ ಆಗ್ತಿದೆ, ಆದರೆ ಇವ್ರು ಕನ್ಸೀವ್ ಆಗಿದ್ದಾರೆ, ಇವ್ರ ಬ್ಲಡ್ ತೊಗೊಳೋದಕ್ಕೆ ಆಗಲ್ಲ, ಬೇರೆ ಯಾರನ್ನಾದರೂ ಬೇಗ ಅರೇಂಜ್ ಮಾಡಿ ಅಂದರು. ನಿತ್ಯ, ನಾನು ಬ್ಲಡ್ ಕೊಡ್ತೀನಿ ಡಾಕ್ಟರ್, ಚೆಕ್ ಮಾಡಿ ಅಂದ್ಲು. ಡಾಕ್ಟರ್ ಸರಿ ಒಳಗೆ ಬನ್ನಿ ಅಂತ ಕರೆದು ಅವಳು ಬ್ಲಡ್ ಚೆಕ್ ಮಾಡಿದ್ರು. ಆ ಬ್ಲಡ್ ಮ್ಯಾಚ್ ಆಗ್ತಾ ಇತ್ತು. ಸೊ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಡಾಕ್ಟರ್ ಈಚೆ ಬಂದು, ನೋಡಿ ಆ ಮಗುಗೆ ಮೊದಲೇ ಅಮ್ನೇಷಿಯಾ ಇದೆ ಅಂತ ಇನ್ಫಾರ್ಮ್ ಮಾಡಿದ್ವಿ, ಇವಾಗ ಆಕ್ಸಿಡೆಂಟ್ ಆಗಿರೋದಕ್ಕೆ ಆ ಮಗುಗೆ ಪ್ರಜ್ಞೆ ಬಂದು ನಿಮ್ಮನ್ನೆಲ್ಲ ಕಂಡು ಹಿಡಿದ್ರೆ it's good, ಒಂದು ವೇಳೆ ಕಂಡು ಹಿಡ್ದಿಲ್ಲ ಅಂದರೆ we are sorry ಅಂದರು. ಎಲ್ಲರೂ ಶಾಕ್ ಆಗಿ ಅವನ್ನೇ ನೋಡ್ತಾ ನಿಂತುಬಿಟ್ರು. ಟ್ವೆಂಟಿ ಫೋರ್ ಅವರ್ಸ್ ಅಬ್ಸರ್ವೇಷನಲ್ಲಿ ಇಟ್ಟಿರ್ತೀವಿ, ಕಾನ್ಷಿಯಸ್ ಬಂದಮೇಲೆ ನೋಡೋಣ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಅಂಥೇಳಿ ಅಲ್ಲಿಂದ ಹೋದರು. ನಿತ್ಯ ತುಂಬ ಬೇಜಾರಲ್ಲಿ, ಇಲ್ಲ ನನ್ನ ಪುಟಾಣಿ ಏನೂ ಆಗಲ್ಲ, ದೇವರೇ ಪ್ಲೀಸ್ ನನ್ನ ಪುಟಾಣಿ ಏನೂ ಆಗದೆ ಇರೋ ಥರ ನೋಡ್ಕೊ ಪ್ಲೀಸ್ ಅಂತ ಹೇಳಿ ಅಳ್ತಿದ್ಲು. ಟ್ವೆಂಟಿ ಫೋರ್ ಅವರ್ಸ್ ಅಬ್ಸರ್ವೇಷನ್ ಆದಮೇಲೆ ಚಿರುಗೆ ಪ್ರಜ್ಞೆ ಬರುತ್ತೆ. ಸಿಸ್ಟರ್ ಓಡ್ ಬಂದು ಡಾಕ್ಟರ್ಗೆ, ಡಾಕ್ಟರ್ ಆ ಮಗುಗೆ ಕಾನ್ಷಿಯಸ್ ಬಂದಿದೆ, ಬೇಗ ಬನ್ನಿ ಅಂತ ಹೇಳಿದ್ರು. ಡಾಕ್ಟರ್ ಕೂಡ ಓಡ್ ಹೋದರು. ಅವನ್ನ ನೋಡಿ ಆಮೇಲೆ ಈಚೆ ಬಂದು, ನೋಡಿ ಆ ಮಗುಗೆ ಕಾನ್ಷಿಯಸ್ ಬಂದಿದೆ, ಬನ್ನಿ, ಆದರೆ ಜಾಸ್ತಿ ಮಾತಾಡೋ ಹಾಗಿಲ್ಲ, ಅವನ ಕಂಡೀಷನ್ ಹೇಗಿದೆ ಅಂತ ತಿಳ್ಕೋಬೇಕು ಅಂದರು.
ಶರತ್ ಓಕೆ ಡಾಕ್ಟರ್ ಅಂತ ಹೇಳಿ ಮನೆಯವರೆಲ್ಲ ಹೋಗ್ತಾರೆ. ಆದರೆ ನಿತ್ಯ ಭಯದಲ್ಲಿ ನಿಧಾನವಾಗಿ ಕೊನೆಗೆ ಹೋಗ್ತಾಳೆ. ಪುಟಾಣಿ ಎಲ್ರನ್ನೂ ನೋಡ್ತಾನೆ. ಆಮೇಲೆ ನಿಧಾನವಾಗಿ ನಿತ್ಯ ಕೊನೆಯಲ್ಲಿ ನಿಂತಿದ್ಲ ನೋಡಿ, ನಿತ್ಯ ಡಾರ್ಲಿಂಗ್ ಅಂತಾನೆ. ಉಫ್, ನಿತ್ಯಾಗಂತೂ ಹೋದ ಜೀವ ಬರೋ ಹಾಗಾಗುತ್ತೆ. ಎಲ್ರಿಗೂ ಖುಷಿ ಆಗುತ್ತೆ. ನಿತ್ಯ ಓಡೋಗಿ ಬೆಡ್ ಮೇಲಿದ್ದ ಪುಟಾಣಿನ ತಬ್ಕೊಂಡು ಮುದ್ದಾಡ್ತಾಳೆ. ಪುಟಾಣಿ, ನಿನಗೆ ಕಾಯಿಲೆ ಹೋಗ್ಬಿಡ್ತು, ವಾಸಿ ಆಗ್ಬಿಟ್ಟೆ ನೀನು, ನೀನು ನನ್ನ ಗುರ್ತಿಡ್ದ್ಬಿಟ್ಟೆ ಅಂತ ಖುಷಿ ಮಾತಾಡ್ತಾ ಇರ್ತಾಳೆ. ಡಾಕ್ಟರ್ ಕೂಡ ಸ್ಮೈಲ್ ಮಾಡಿ he is out of danger now ಅಂತ ಹೇಳ್ತಾರೆ. ಆದರೆ ರಾಧಾಗ್ ಮಾತ್ರ ದುಃಖ ಉಕ್ಕಿ ಬಂತು. ಆಮೇಲೆ ಚಿರು ರಾಧಾನು ನೋಡಿ ಅಮ್ಮ ಅಂತಾನೆ. ಅದನ್ನು ಕೇಳಿಸ್ಕೊಂಡ ರಾಧಾ ಅವನ್ನ ತಪ್ಕೊಂಡು ಅಳ್ತಾ ಮುದ್ದಾಡ್ತಾಳೆ. ಟೂ ಡೇಸ್ ಆದಮೇಲೆ ಚಿರುನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಂಡು ಬಂದರು. ಆದರೆ ಇದು ಲಾವಣ್ಯ ಕುತಂತ್ರ ಅಂತ ನಿತ್ಯಾಗ ಇನ್ನೂ ಗೊತ್ತಾಗಲಿಲ್ಲ. ತುಂಬ ದಿನಗಳ ನಂತರ ಶರತ್ ಮನೆಯಲ್ಲಿ ಏನೋ ಸಡಗರ ಸಂಭ್ರಮ ಅದನ್ನು ಅನುಭವಿಸ್ತಾ ಇದ್ರು. ಶ್ರುತಿ ಮತ್ತು ಪ್ರಶಾಂತ್ ನಿತ್ಯನ ನೋಡಬೇಕು ಅಂತ ಶರತ್ ಮನೆಗೆ ಬಂದರು. ಶ್ರುತಿ ಶರತ್ ಮನೇಲಿದ್ದ ಸಂಭ್ರಮ ಕಳಕಳಿಯನ್ನು ನೋಡಿ, ಏನು ರಾಧಕ್ಕ ತುಂಬ ಖುಷಿಯಾಗಿದ್ದೀರಾ, ಏನು ಸ್ಪೆಷಲ್ ಅಂತ ಕೇಳಿದ್ಲು. ರಾಧಾ ಹೇಳ್ತಾಳೆ, ಹೌದು ಶ್ರುತಿ, ಇದು ಒಂಥರ ಹಬ್ಬನೇ ನಮಗೆಲ್ಲ, ನಮ್ಮ ತಮ್ಮ ತಂಗಿ ಬರ್ತಾ ಇದ್ದಾರೆ, ಅದಕ್ಕೆ ಇದೆಲ್ಲ. ನಿತ್ಯ ಅಲ್ಲಿಗೆ ಬಂದ್ಲು. ಹಾಯ್ ಪ್ರಶಾಂತ್, ಶ್ರುತಿ ಹೇಗಿದ್ದೀರಾ? ಪ್ರಶಾಂತ್, ನಾವು ಚೆನ್ನಾಗಿದ್ದೀವಿ, ನೀನು ಹೇಗಿದ್ದೀಯಾ ನಿತ್ಯ? ನಿತ್ಯ, ನಾನು ಚೆನ್ನಾಗಿದ್ದೀನಿ. ಅಂಕಲ್ ಆಂಟಿ ಹೇಗಿದ್ದಾರೆ ಶ್ರುತಿ? ಶ್ರುತಿ, ಅವರು ಚೆನ್ನಾಗಿದ್ದಾರೆ ನಿತ್ಯ. ನಿತ್ಯ, ರಾಧಕ್ಕ ಯಾರೋ ಬರ್ತಾ ಇದ್ದಾರೆ ಅಂದ್ರಿ, ಆದರೆ ಯಾರು ಅಂತ ಹೇಳಲೇ ಇಲ್ಲ. ರಾಧಾ, ಅಯ್ಯೋ ನಿನಗೆ ಗೊತ್ತೇ ಇಲ್ವಾ ನಿತ್ಯ, ಇವತ್ತು ಹರ್ಷ ಮತ್ತು ವರ್ಷ ಬರ್ತಿದ್ದಾರೆ. ನಿತ್ಯ ಕನ್ಫ್ಯೂಷನಲ್ಲಿ, ಹರ್ಷ ಮತ್ತು ವರ್ಷನಾ, ಅವ್ರು ಯಾರಕ್ಕ ಅಂದ್ಲು. ಈ ಕಡೆಯಿಂದ ಲತಾ ಬಂದು, ಯಾರು ಅಂದರೆ ಅವರು ನನ್ನ ಮಕ್ಕಳು, ಈ ಮನೆ ಕಿರಿ ಮಕ್ಕಳು, ಫಾರಿನ್ನಲ್ಲಿ ಎಜುಕೇಷನ್ ಮುಗಿಸಿ ಇವಾಗ ಬರ್ತಿದ್ದಾರೆ, ಅದಕ್ಕೆ ಹಬ್ಬ ಹಬ್ಬ ಮಾಡ್ತಾ ಇರೋದು ಅಂತ ಹೇಳಿ ಖುಷಿಯಲ್ಲಿ ಬೀಗ್ತಾ ಹೇಳಿದ್ಲು. ಶರತ್, ಅಕ್ಕ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ, ಹರ್ಷ ಮತ್ತು ವರ್ಷ ಇನ್ನು ಹಾಫ್ ಆನ್ ಅವರಲ್ಲಿ ಏರ್ಪೋರ್ಟ್ಗೆ ರೀಚ್ ಆಗ್ತಾರಂತೆ, ಅಷ್ಟರಲ್ಲಿ ನಾನು ಹೋಗಿ ಅವ್ರನ್ನ ಕರ್ಕೊಂಡು ಬಂದ್ಬಿಡ್ತೀನಿ, ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂದ. ರಾಧಾ, ಸರಿ ಹುಷಾರ್ ಕಣೋ ಅಂದ್ಲು. ಶರತ್ ಏರ್ಪೋರ್ಟ್ಗೆ ಬಂದ. ಅಷ್ಟರಲ್ಲಿ ಹರ್ಷ ವರ್ಷ ಬಂದಿದ್ರು. Hi bro, how do you do ಅಂದ ಹರ್ಷ. ಹಾಯ್ ಅಣ್ಣ, ಹೇಗಿದ್ಯಾ ಅಂತ ಹೇಳಿ ಹಗ್ ಮಾಡ್ಕೊಂಡ್ಲು ವರ್ಷ. ಶರತ್ ಇಬ್ರಿಗೂ welcome to Karnataka, ನಾನು ಚೆನ್ನಾಗಿದ್ದೀನಿ ಪುಟಾಣಿಗಳ, ನೀವು ಹೇಗಿದ್ದೀರಾ ಅಂತ ಹೇಳಿ ತಪ್ಕೊಂಡ. ಹರ್ಷ ವರ್ಷ ಇಬ್ಬರು ತದ್ವಿರುದ್ಧ. ಹರ್ಷ ಫಾರಿನ್ ಕಲ್ಚರ್ನ ರೂಢಿ ಮಾಡ್ಕೊಂಡಿದ್ರೆ, ನಮ್ಮ ವರ್ಷ ಹಿಂದೂ ಸಂಸ್ಕೃತಿ ಸಂಪ್ರದಾಯಗಳನ್ನ ರೂಢಿ ಮಾಡ್ಕೊಳ್ತಾ ಬಂದಿದ್ಲು. ಶರತ್ ಇಬ್ಬರು ಮನೆಗೆ ಕರ್ಕೊಂಡು ಬಂದ. ಎಲ್ಲರೂ ಅವರಿಬ್ಬರನ್ನ ಗ್ರ್ಯಾಂಡಾಗಿ welcome ಮಾಡಿಕೊಂಡ್ರು.
ಮನೆಗೆ ಬಂದಿದ್ದ ಕೂಡಲೇ ನಮ್ಮ ವರ್ಷ ದೊಡ್ಡೋರ್ ಕಾಲಿಗೆಲ್ಲ ಬಿದ್ದು ಆಶೀರ್ವಾದ ತಗೊಂಡ್ಲು. ಅಜ್ಜಿ, ನಮ್ಮ ವರ್ಷ ಬದಲಾಗೋದೇ ಇಲ್ಲ, ನಮ್ಮ ಹಿಂದೂ ಸಂಸ್ಕೃತಿನ ಹಾಗೆ ನೆನ್ಪಿಟ್ಕೊಂಡಿದ್ದಾಳೆ, ಚೆನ್ನಾಗಿರೋ ಮಗಳೇ ಅಂತ ಆಶೀರ್ವಾದ ಮಾಡಿದ್ರು. ಆದರೆ ನಮ್ಮ ಹರ್ಷ ಇನ್ನೂ ಫಾರಿನ್ ಗುಂಗಲ್ಲೇ ಇದ್ದ. ಆಮೇಲೆ ಶರತ್ ಎಲ್ಲರೂ ಇಂಟ್ರಡ್ಯೂಸ್ ಮಾಡಿಸ್ದ, ಪ್ರಶಾಂತ್, ಶ್ರುತಿ, ನಿತ್ಯ ಹಾಗೆ ಲಾವಣ್ಯನ ಕೂಡ. ವರ್ಷ, ಅಣ್ಣ ನಿನ್ನ ಭಾವಿ ಹೆಂಡ್ತಿನ ನಾನು ಕಂಡಿಡಿಲ್ಲ ಅಂದ್ಲು. ಶರತ್, ಈಗಷ್ಟೇ ಮನೆಗೆ ಬಂದಿದ್ಯಾ, ಆಗ್ಲೇ ಶುರು ಮಾಡ್ಬಿಟ್ಟ ನೀನು ತರ್ಲಿನಾ ತರ್ಲೆ ಅಂದ. ವರ್ಷ, ಅಣ್ಣ ಕ್ಯೂರಿಯಸ್ ಅಂದರೆ ನನಗೆ ತುಂಬ ಇಷ್ಟ ಕಣೋ, ಅದಕ್ಕೆ ಅದು ಗೆಸ್ ಮಾಡೋದಂದರೆ ನನಗೆ ಇನ್ನೂ ಇಷ್ಟ, ಪ್ಲೀಸ್ ಪ್ಲೀಸ್ ಅಣ್ಣ ಅಂದ್ಲು. ಶರತ್, ಹೌದಾ, if in case ನೀನು ಸೋತ್ರೆ? ಸೋತ್ರೆ ನೀನೇ ಹೇಳ್ಬಿಡು ಅಂದ್ಲು ವರ್ಷ. ಶರತ್, ಹೇ ತರ್ಲೆ, ನೋ ನೋ ಅದೆಲ್ಲ ಆಗಲ್ಲ, ನೀನೇ ತಾನೇ ಕಂಡುಹಿಡಿತೀನಿ ಅಂದಿದ್ದು, ಸೋತ್ರೆ ಏನು ಮಾಡ್ತೀಯಾ ಅಂತ ಹೇಳು. ವರ್ಷ ಓಕೆ ಅಂತ ಏನೋ ಹೇಳಕ್ಕೆ ಬಂದ್ಲು. ಅಷ್ಟರಲ್ಲಿ ಹರ್ಷ, ಏ wait wait, let's guess the girlfriend first bro, ನಾನು ಗೆಸ್ ಮಾಡ್ತೀನಿ ಅಂದ. ಹರ್ಷ ಮತ್ತು ವರ್ಷ ಲಾವಣ್ಯ, ನಿತ್ಯ ಹಾಗೆ ಶ್ರುತಿನ ನೋಡ್ತಾರೆ. ಹರ್ಷ ಲಾವಣ್ಯನ ತೋರಿಸಿ, she is the bro's future wife, I am right ಅಂದ. ವರ್ಷ ನೋ ನೋ ಅಂದು ನಿತ್ಯನ ತೋರಿಸಿ, she is the bro's future wife, I am right ಅಂದ್ಲು. ನಿತ್ಯ ಶರತ್ ವರ್ಷ ಮಾತು ಕೇಳಿ ಒಬ್ರನ್ನೊಬ್ರು ನೋಡ್ಕೊಂಡು ಹಾಗೆ ನಿಂತ್ಬಿಟ್ರು. ಲತಾ ಅಷ್ಟರಲ್ಲಿ, ಏ ವರ್ಷ, ನೀನು ಫಾರಿನ್ನಲ್ಲಿದ್ದು ಏನು ಯೂಸ್ ಇಲ್ಲ ಬಿಡು, ದಡ್ಡಿ ದಡ್ಡಿ ನೀನು, ನೋಡು ನನ್ನ ಮಗ ನನ್ನ ಥರ ಬುದ್ಧಿವಂತ, ಶರತ್ ಮದುವೆ ಆಗ್ತಿರೋದು ಲಾವಣ್ಯನ, ಈ ನಿತ್ಯನಲ್ಲ ಅಂದ್ಲು. ವರ್ಷ ನಿತ್ಯನ ನೋಡಿ, ಹೌದಾ ನಿತ್ಯ ಅವರೇ? ಶರತ್ನ ನೋಡಿ, ಹೌದಾ ಅಣ್ಣ ಅಂದ್ಲು. ನಿತ್ಯ ವರ್ಷಗೆ ಹೌದು ಅಂತ ತಲೆ ಆಡಿಸ್ತಾಳೆ. ವರ್ಷ, ಅಯ್ಯೋ ನಾನು ಸೋತೆ, ಏನು ಮಾಡಬೇಕು ಹೇಳಿವಾಗ ಅಂದ್ಲು. ಶರತ್, ಏನು ಬೇಡ, ಸದ್ಯಕ್ಕಿವಾಗ ರೆಸ್ಟ್ ಮಾಡಿ ಹೋಗಿ ಅಂತ ಕಳಿಸ್ದ. ಹರ್ಷ, ಹಾಗಾದರೆ Nithya is the single girl ಅಂತ ಹೇಳಿ ಅವಳನ್ನೇ ನೋಡ್ದ. ಅವನ ವಕ್ರದೃಷ್ಟಿ ನಿತ್ಯ ಮೇಲೀಗ ಬಿತ್ತು.